ಹಾಯ್ ಎಲ್ಲರಿಗೂ, ಇದು ಗುರುವಾರದ minivlog ಆಗಿರುತ್ತೆ. ನೋಡಿ, ವೆದರ್ ಎಷ್ಟು cool ಇದೆ ಇವತ್ತು. ನಾವು ಹಾಸ್ಪಿಟಲ್ಗೆ ಹೋಗ್ತಾ ಇದ್ವಿ. ಸೊ ಹಾಗೆ ಸ್ವಲ್ಪ ಕ್ಯಾಪ್ಚರ್ ಮಾಡಿಕೊಂಡೆ, ಯಾಕಂದರೆ ನಮ್ಮ ಪಾಪುಗೆ ಸ್ವಲ್ಪ jenth ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಟ್ಯಾಬ್ಲೆಟ್ ತೊಗೊಂಬರೋಣ ಅಂತ ಹೋಗ್ತಿದ್ವಿ. ಹಾಸ್ಪಿಟಲ್ ಇಲ್ಲೇ ನಮ್ಮೂರಲ್ಲೇ ಬಸ್ ಸ್ಟಾಪ್ ಹತ್ರನೇ ಇರೋದು. ತುಂಬ ಚಳಿ ಇತ್ತು ಇವತ್ತು ಆಚೆ. ನೋಡಿ, ಹಾಸ್ಪಿಟ್ಲು ಇಲ್ಲಿ ಆಶಾ ವರ್ಕರೆಲ್ಲ ಏನೋ ಕೆಲಸ ಮಾಡ್ಕೊತಿದ್ರು. ಅಲ್ಲೇ ಅವ್ರ ಹತ್ರನೇ ಇವತ್ತಿನೂ ಬಂದಿತ್ತಂತೆ ಆ ಟ್ಯಾಬ್ಲೆಟ್. ಹಾಗಾಗಿ ನಾವೇ ಫಸ್ಟ್ ಹೋಗಿ ಇಸ್ಕೊಂಡಿದ್ದು. ಜಂತುಳುದು ಟ್ಯಾಬ್ಲೆಟ್ ನೋಡಿ ಇದೆ. ಅದು ಇಸ್ಕೊಂಡು ಸೀದಾ ಮನೆಗೆ ಬಂದ್ವಿ ನಾವು. ಚಳಿಗೆ ಏನಾದರೂ ತಿನ್ನಬೇಕು ಅನ್ನಿಸ್ತು, ಹಾಗಾಗಿ French ಫ್ರೈಸ್ ಮಾಡ್ತಿದ್ದೆ. ಸೊ ಆಲೂಗೆಡ್ಡೆ ಎರಡು ಕಟ್ ಮಾಡಿ ನೀರಲ್ಲಿ ತೊಳ್ಕೊಂಬಿಟ್ಟು ಈ ಥರ ಎಣ್ಣೆಯಲ್ಲಿ ಕರ್ಕೊತಿದ್ದೀನಿ. ಇದಾದ ಎಣ್ಣೆಯಿಂದ ತೆಗೆದ್ಬಿಟ್ಟು ಸ್ವಲ್ಪ ಕಾರ್ನ್ಫ್ಲೋರ್ ಹಾಕಿದ್ದೀನಿ, ಮತ್ತು ಖಾರದ ಪುಡಿ ಸ್ವಲ್ಪ, ಅದಾದಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊತಿದ್ದೀನಿ. ನೋಡಿ, ಈ ಥರ ಎಣ್ಣೆಯಿಂದ ತೆಗೆದು ಸ್ವಲ್ಪ ಖಾರದ ಇದು ಕಾರ್ನ್ಫ್ಲೋರ್ನ ಅದ್ರ ಮೇಲೆ ಹಾಕ್ತಿದ್ದೀನಿ. ಇದಾದಮೇಲೆ ಸ್ವಲ್ಪ ಖಾರದ ಪುಡಿ ಮತ್ತು ಉಪ್ಪು ಹಾಕ್ಬಿಟ್ಟು ನೀಟಾಗಿ ಅದನ್ನು ಮಿಕ್ಸ್ ಮಾಡ್ಕೊತಿದ್ದೀನಿ. ಅದಾದಮೇಲೆ ಸ್ವಲ್ಪ ಎಣ್ಣೆಲಿ ಕರ್ಕೊಂಬಿಟ್ರೆ ಕ್ರಿಸ್ಪಿಯಾಗಿ ಬಂದಿತ್ತು. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. Thank you for watching. Video ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.